Hi hello everyone, ನಮಸ್ತೆ. Welcome back to my Vidyaraj EduPoint YouTube channel. Yes, ಇವತ್ತಿನ class top ten G K questions and answers class ಆಗಿರುತ್ತೆ. ಎಸ್, ಸಾಮಾನ್ಯ ಜ್ಞಾನದ ನಾವು ಸುಮಾರು ನಾಲ್ಕುನೂರ ಎಪ್ಪತ್ತು ಪ್ರಶ್ನೋತ್ತರಗಳನ್ನ ಈಗಾಗಲೇ ನೋಡ್ಕೊಂಡಿದ್ದೀವಿ. ಸೊ ನಾವು ಇವತ್ತು ಮತ್ತೆ ಹತ್ತು ಪ್ರಶ್ನೋತ್ತರಗಳನ್ನ ನೋಡ್ತಾ ಇದ್ದೀವಿ. ಇವತ್ತು ನಾಲ್ಕುನೂರ ಎಪ್ಪತ್ತೊಂದನೇ ಪ್ರಶ್ನೆಯಿಂದ ಎಂಬತ್ತರವರೆಗೆ, ಅಂದರೆ ನಾಲ್ಕುನೂರ ಎಂಬತ್ತರವರೆಗೆ ಆ ಪ್ರಶ್ನೋತ್ತರಗಳು ಈ ಒಂದು ಕ್ಲಾಸಲ್ಲಿ ಕಂಪ್ಲೀಟ್ ಆಗುತ್ತೆ. ಸೊ ನಾವು ಫೈವ್ ಹಂಡ್ರೆಡ್ ಕ್ವಶನ್ಸ್ ಕಂಪ್ಲೀಟ್ ಆದ ನಂತರ ಅದೊಂದು ಪಿ ಡಿ ಎಫ್ ಆಗಿ ನಿಮಗೆ ಖಂಡಿತ ಸಿಗುತ್ತೆ. ಸೊ ಯಾರಿಗೆಲ್ಲ ಆಸಕ್ತಿ ಇದೆಯೋ ಅದರ ಒಂದು ಪಿ ಡಿ ಎಫ್ ನಿಮಗೆ ಬೇಕು ಅನ್ನೋದಾದರೆ ಖಂಡಿತ ಕಮೆಂಟಲ್ಲಿ ಬರ್ತಿಳಿಸಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ, ಸರಿನಾ? ಎಸ್, ಹಾಗಿದ್ರೆ ಬನ್ನಿ, ಕ್ಲಾಸನ್ನು ನೋಡ್ತಾ ಇರೋರೆಲ್ಲರೂ ಕೂಡ ಕ್ಲಾಸ್ಗೆ ಲೈಕ್ ಮಾಡ್ತಾ, ಹಾಗೆಯೇ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಎಸ್, ಹಾಗಿದ್ರೆ ಬನ್ನಿ, ಈ ಒಂದು ಕ್ಲಾಸ್ನ ಮೊದಲ ಪ್ರಶ್ನೆ ಏನು ಅಂತ ನೋಡ್ಕೊಂಡು ಬಿಡೋಣ. ಎಸ್, ಹಾಗಿದ್ರೆ ನಾಲ್ಕುನೂರ ಎಪ್ಪತ್ತೊಂದನೇ ಪ್ರಶ್ನೆ ಬಂದು, ಸಿಖ್ ಧರ್ಮದ ಪವಿತ್ರ ಗ್ರಂಥ ಯಾವುದು? ಓಕೆ, ಸಿಖ್ ಧರ್ಮದ ಪವಿತ್ರ ಗ್ರಂಥ ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಎಸ್, ಉತ್ತರ ಬಂದು ಗುರು ಗ್ರಂಥ ಸಾಹೇಬ್. ಪಂಜಾಬಿ ಭಾಷೆಯಲ್ಲಿ ಇರ್ತಕ್ಕಂಥದ್ದು ಇದು. ಯಾವುದು? ಸಿಖ್ ಧರ್ಮದ ಪವಿತ್ರ ಗ್ರಂಥ ಗುರು ಗ್ರಂಥ ಸಾಹೇಬ್ ಆಗಿರುತ್ತೆ. ಅದು ಯಾವ ಭಾಷೆಯಲ್ಲಿದೆ ಅಂತ ಪ್ರಶ್ನೆ ಬಂದರೂ ಕೂಡ ಅದು ಪಂಜಾಬಿ ಭಾಷೆಯಲ್ಲಿ ಇರ್ತಕ್ಕಂಥದ್ದನ್ನು ಗಮನಿಸ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ಬನ್ನಿ ಹಾಗಿದ್ರೆ ಮುಂದಿನ ಪ್ರಶ್ನೆ ಎರಡನೇದು, ಅಂದರೆ ನಾಲ್ಕುನೂರ ಎಪ್ಪತ್ತೆರಡನೇ ಪ್ರಶ್ನೆ, ಹಿಜಿರಾ ಶಕೆ ಆರಂಭವಾಗಿದ್ದು ಯಾವಾಗ? ಹಿಜಿರಾ ಶಕೆ ಆರಂಭವಾಗಿದ್ದು ಯಾವಾಗ? ಎಸ್, ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಈವನ್ ಕಂಪ್ಯೂಟರ್ ಕ್ಲಾಸ್ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಕ್ಲಾಸ್ ಆಗಿರ್ಬೋದು, ಜಿ ಕೆ ಕ್ಲಾಸ್ ಆಗಿರ್ಬೋದು, ಸೊ ಎಲ್ಲದಕ್ಕೂ ಕೂಡ ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಿ. ಸೊ ನಿಮಗೆ ಬೇಕಾದಂತಹ ಕಂಟೆಂಟನ್ನು ನಾನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ thank you so much ಎಲ್ರಿಗೂ ಕೂಡ. ಇದೇ ರೀತಿ ಮುಂದಿನೂ ಸಹ ಏನು ಮಾಡಿ ಸಪೋರ್ಟ್ ಮಾಡ್ತಾ ಬನ್ನಿ, ನಿಮಗೆ ಒಳ್ಳೆ ಒಳ್ಳೆ ಕಂಟೆಂಟನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಎಸ್, ಹಾಗಿದ್ರೆ ಈ ಪ್ರಶ್ನೆಗೆ ಉತ್ತರ ನಾಲ್ಕುನೂರ ಎಪ್ಪತ್ತೆರಡನೇ ಪ್ರಶ್ನೆಗೆ ಹಿಜಿರಾ ಶಕೆ ಯಾವಾಗ ಆರಂಭವಾಗಿದ್ದು ಅಂತ ಅಂದರೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಆರುನೂರ ಇಪ್ಪತ್ತೆರಡು ಅಂತ ಹೇಳ್ತೀವಿ. ಸೊ ಇಪ್ಪತ್ನಾಲ್ಕನೇ ಸೆಪ್ಟೆಂಬರ್ ಆರುನೂರ ಅರ್ ಇಪ್ಪತ್ತೆರಡು ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ ನೋಡ್ಕೊಳ್ಳೋಣ. ಎಸ್, ನಾಲ್ಕುನೂರ ಎಪ್ಪತ್ತ್ಮೂರನೇ ಪ್ರಶ್ನೆ, ರಾಷ್ಟ್ರೀಯ ಯುವ ದಿನಾಚರಣೆಯನ್ನು ಎಂದು ಆಚರಿಸಲಾಗುತ್ತದೆ? ರಾಷ್ಟ್ರೀಯ ಯುವ ದಿನಾಚರಣೆಯನ್ನು ಎಂದು ಆಚರಿಸಲಾಗುತ್ತೆ ಅಂತಕ್ಕಂಥದ್ದು. ಎಸ್, ಇದಕ್ಕೆ ಸರಿ ಉತ್ತರ ಜನವರಿ ಹನ್ನೆರಡು. ಎಸ್, ಸ್ವಾಮಿ ವಿವೇಕಾನಂದರ ಹುಟ್ಟಿದ ಜ ದಿನವನ್ನು ಅಥವಾ ಅವರ ಜನ್ಮದಿನವನ್ನು ನಾವೇನಂತ ಹೇಳ್ತೀವಿ? ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತೀವಿ. ಸೊ ಅದೇ ರೀತಿ ಮುಂದಿನ ಪ್ರಶ್ನೆ ನೋಡ್ಕೊಳ್ಳೋಣ. ನಾಲ್ಕುನೂರ ಎಪ್ಪತ್ತ ನಾಲ್ಕನೇ ಪ್ರಶ್ನೆ, ಭಾರತದ ಮೊದಲ ಓಕೆ ಭಾರತದ ಮೊದಲ ಸಾಂಸ್ಕೃತಿಕ ರಾಯಭಾರಿ ಯಾರು? ಓಕೆ, ಸಾಂಸ್ಕೃತಿಕ ಟೈಪ್ ಮಾಡುವಾಗ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಹೇಳ್ತಾ ಇದ್ದೀನಿ ನೋಡಿ, ಭಾರತದ ಮೊದಲ ಸಾಂಸ್ಕೃತಿಕ ರಾಯಭಾರಿ ಯಾರು ಅಂತಕ್ಕಂಥದ್ದು ಪ್ರಶ್ನೆ. ಎಸ್, ಆಗಿದ್ರೆ ಈ ಪ್ರಶ್ನೆಗೆ ಸರಿ ಉತ್ತರ ಬಂದು ಸ್ವಾಮಿ ವಿವೇಕಾನಂದರು. ಓಕೆ, ಭಾರತದ ಮೊದಲ ಸಾಂಸ್ಕೃತಿಕ ರಾಯಭಾರಿಯಾಗಿ ಸ್ವಾಮಿ ವಿವೇಕಾನಂದರು ಆಗಿರ್ತಾರೆ ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ. ಅದೇ ರೀತಿ ಮುಂದಿನ ಪ್ರಶ್ನೆ ನಾಲ್ಕುನೂರ ಎಪ್ಪತ್ತೈದನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರ ಪತ್ರಿಕೆಗಳನ್ನು ಹೆಸರಿಸಿ. ಎಸ್, ಅವರು ಪತ್ರಿಕೆಗಳನ್ನು ಹೊರಡಿಸಿದರು. ಹಾಗಾದರೆ ಅವರು ಹೊರಡಿಸಿದಂತಹ ಪತ್ರಿಕೆಗಳು ಯಾವ್ಯಾವು, ಅವುಗಳ ಹೆಸರೇನು ಅಂತಕ್ಕಂಥದ್ದು. ಎಸ್, ಇವುಗಳ ಬಗ್ಗೆ ನಾವು ತಿಳ್ಕೊಳ್ಳೇಬೇಕಾದದ್ದು ತುಂಬಾ ಇಂಪಾರ್ಟೆಂಟು. ಎಸ್, ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಕೆಲವೊಬ್ಬರಿಗೆ ಗೊತ್ತಿಲ್ಲದೇನೂ ಇರ್ಬೋದು. ಸೊ ಎಲ್ರಿಗೂ ಸಹ ಯೂಸ್ ಆಗಲಿ, ಗೊತ್ತಿಲ್ಲದೆ ಇರೋರಿಗೂ ಸಹ ಗೊತ್ತಾಗತ್ತೆ ಅಲ್ವಾ? ಸೊ ಗೊತ್ತಿದ್ದವರು ಕೂಡ ಅಕಸ್ಮಾತ್ ಮರ್ತಿದ್ರೆ ಸೊ ರೀಕಾಲ್ ಆಗುತ್ತೆ ಅಷ್ಟೇ. ಎಸ್, ಹಾಗಿದ್ರೆ ಉತ್ತರ ನೋಡೋಣ. ಪ್ರಬುದ್ಧ ಭಾರತ ಮತ್ತು ಉದ್ಬೋಧನ. ಓಕೆ, ಪ್ರಬುದ್ಧ ಭಾರತ ಮತ್ತು ಉದ್ಬೋಧನ ಅಂತಕ್ಕಂಥದ್ದು ಸ್ವಾಮಿ ವಿವೇಕಾನಂದರು ರಚನೆ ಮಾಡಿದಂತಹ, ಸಾರಿ ಅವರು ಒಂದು ಪತ್ರಿಕೆಗಳಾಗಿರತ್ತೆ ಇದು. ಸ್ವಾಮಿ ವಿವೇಕಾನಂದರವರ ಅವರು ಹೊರಡಿಸಿದಂತಹ ಪತ್ರಿಕೆಗಳಾಗಿರುತ್ತೆ. ಯಾವ್ದು ಹೇಳಿ? ಪ್ರಬುದ್ಧ ಭಾರತ ಮತ್ತು ಉದ್ಬೋಧನ ಅಂತಕ್ಕಂಥದ್ದು. ಎಸ್, ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ ನಾಲ್ಕುನೂರ ಎಪ್ಪತ್ತ ಆರನೇ ಪ್ರಶ್ನೆ, ಅದ್ವೈತ ಶುದ್ಧಾದ್ವೈತ ಅಥವಾ ಶುದ್ಧದ್ವೈತ ರಹಿತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಪ್ರಶ್ನೆ ಸ್ವಲ್ಪ ಗೊಂದಲ ಅನಿಸ್ಬೋದು, ಆದರೂ ಕೂಡ ಒಂದು ಬಿಟ್ಟು ಮತ್ತೊಂದು ಸಾರಿ ಓದ್ಕೊಂಡಾಗ ಕ್ಲಿಯರ್ ಆಗಿ ಅರ್ಥ ಆಗುವಂಥದ್ದು. ಅದ್ವೈತ ಶುದ್ಧಾದ್ವೈತ ಅಥವಾ ಶುದ್ಧಾದ್ವೈತ ರಹಿತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಎಸ್, ಹಾಗಿದ್ರೆ ಉತ್ತರ ನೋಡೋಣ. ಎಸ್, ವಲ್ಲಭಾಚಾರ್ಯ ಅಂತಕ್ಕಂಥದ್ದು. ನೀವೀಗಾಗಲೇ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ ಎಲ್ಲದ್ರ ಬಗ್ಗೆ ತಿಳ್ ತಿಳ್ಕೊಂಡಿದ್ದೀರಿ. ಸೊ ಅದೇ ರೀತಿ ಇದು ಕೂಡ ಅದ್ವೈತ ಶುದ್ಧಾದ್ವೈತ ಅಂತ ಅಂತಕ್ಕಂಥದ್ದು. ಸೊ ಇದನ್ನು ಪ್ರತಿಪಾದನೆ ಮಾಡಿದವರು ವಲ್ಲಭಾಚಾರ್ಯ ಅವರು ಆಗಿರ್ತಾರೆ. ಓಕೆನಾ? ಎಸ್, ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ. ಎಸ್, ಹಾಗಿದ್ರೆ ನಾಲ್ಕುನೂರ ಎಪ್ಪತ್ತೇಳನೇ ಪ್ರಶ್ನೆ, ಗುರುನಾನಕ್ ಅವರ ಜನ್ಮದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತೆ? ಗುರು ಗುರುನಾನಕ್ ಅವರ ಜನ್ಮದಿನವನ್ನು ಯಾವ ದಿನದಂದು ಆಚರಣೆ ಮಾಡಲಾಗುತ್ತೆ? ಎಸ್, ಉತ್ತರ ನೋಡೋಣ. ಕಾರ್ತಿಕ ಮಾಸದ ಪೌರ್ಣಿಮೆಯಂದು. ಓಕೆ, ಕಾರ್ತಿಕ ಮಾಸದ ಪೌರ್ಣಿಮೆಯಂದು ಗುರುನಾನಕ್ ಅವರ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ. ಎಸ್, ಹಾಗಿದ್ರೆ ಮುಂದಿನ ಪ್ರಶ್ನೆ ನೋಡ್ಕೊಳ್ಳೋಣ. ನಾಲ್ಕುನೂರ ಎಪ್ಪತ್ತೆಂಟನೇ ಪ್ರಶ್ನೆ, ಬೆಂಗಳೂರು ನಂತರ ಹೆಚ್ಚು ಜನಸಂಖ್ಯೆ ಹೊಂದಿದ ನಗರ ಯಾವುದು? ಓಕೆ, ಬೆಂಗಳೂರು ನಂತರ ಹೆಚ್ಚು ಜನಸಂಖ್ಯೆ ಹೊಂದಿದಂತಹ ನಗರ ಯಾವುದಾಗಿರತ್ತೆ?
ಎಸ್, if in case ನಿಮ್ಗೇನಾದರೂ ಆನ್ಸರ್ ಗೊತ್ತಿದ್ದರೆ ನಾನು ಪ್ರತಿ ಕ್ಲಾಸಲ್ಲಿ ಹೇಳ್ತಾ ಇರ್ತೀನಿ, ಕ್ಲಾಸನ್ನು ನೀವು ಪಾಸ್ ಮಾಡಿ ಕಾಮೆಂಟ್ ಸೆಕ್ಷನ್ಗೆ ಹೋಗಿ ಆನ್ಸರನ್ನು ಹಾಕಿ. ನೆಕ್ಸ್ಟ್ ಬಂದು ನೀವು ಏನು ಮಾಡ್ಬೋದು, ಕ್ಲಾಸನ್ನು ಮತ್ತೆ ಆನ್ ಮಾಡಿಕೊಂಡು ನೋಡಬಹುದು. ಓಕೆ, ನಿಮ್ಮ ಉತ್ತರ ಸರಿನಾ ತಪ್ಪಾ ಅಂತ. ಎಸ್, ಹಾಗಿದ್ರೆ ಉತ್ತರ ನೋಡೋಣ ಬನ್ನಿ. ಬೆಳಗಾವಿ ಅಂತಕ್ಕಂಥದ್ದು ಬೆಂಗಳೂರಿನ ನಂತರ ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ನಗರ ಬಂದು ಬೆಳಗಾವಾಗಿರತ್ತೆ. ಓಕೆನಾ? ಎಸ್, ಹಾಗಿದ್ರೆ ಮುಂದಿನ ಪ್ರಶ್ನೆ ನಾಲ್ಕುನೂರ ಎಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡೋಣ. ಮೇಘಾಲಯ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಧ್ಯೇಯ ವಾಕ್ಯವೇನು? ಮೇಘಾಲಯ ರಾಜ್ಯದ ಪ್ರವಾಸೋದ್ಯಮದ ಇಲಾಖೆಯ ಧ್ಯೇಯ ವಾಕ್ಯ ಏನಾಗಿರತ್ತೆ? ಎಸ್, ಹಾಗಿದ್ರೆ ಉತ್ತರ ನೋಡಿ, ಸ್ವರ್ಗಕ್ಕೆ ಅರ್ಧದಾರಿ. ಓಕೆ, ಸ್ವರ್ಗಕ್ಕೆ ಅರ್ಧದಾರಿ ಅಂತಕ್ಕಂಥದ್ದು ಮೇಘಾಲಯ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಧ್ಯೇಯವಾಕ್ಯ ಆಗಿರತ್ತೆ. ಅದೇ ರೀತಿ ಬಂದರೆ ಮುಂದಿನ ಪ್ರಶ್ನೆ ನಾಲ್ಕುನೂರ ಎಂಬತ್ತನೇ ಪ್ರಶ್ನೆ, ಸೂಪರ್ ಕಂಪ್ಯೂಟರ್ನ ಪಿತಾಮಹ ಯಾರು? ನೋಡಿ, ಬರೀ ಕಂಪ್ಯೂಟರ್ನ ಪಿತಾಮಹ ಅಂತಂದರೆ ಚಾರ್ಲ್ಸ್ ಬ್ಯಾಬೇಜ್ ಅವರಾಗಿರ್ತಾರೆ. ಅದೇ ರೀತಿ ಸೂಪರ್ ಕಂಪ್ಯೂಟರ್ನ ಪಿತಾಮಹ ಯಾರಾಗಿರ್ತಾರೆ ಅಂತ ಪ್ರಶ್ನೆ. ಎಸ್, ಕಂಪ್ಯೂಟರ್ ಅಂದ ತಕ್ಷಣ ನೆನಪಾಯಿತು. ಸೊ ಪ್ರತಿದಿನ ಮಧ್ಯಾಹ್ನ ಒಂದು ಅಥವಾ ಒಂದೂವರೆಗೆ ಕಂಪ್ಯೂಟರ್ ಕ್ಲಾಸ್ ಇರುತ್ತೆ. ಓಕೆನಾ? ಈಗಾಗಲೇ ನಾವು ಮೂರು ಚಾಪ್ಟರನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀವಿ. So next four chapter start ಆಗೋದ್ರಲ್ಲಿದೆ. So ಯಾರಾದರೂ ಹೊಸಬ್ರು ಇನ್ನೂ ನಾವು ಆ ಕ್ಲಾಸನ್ನು ನೋಡಿಲ್ಲ ಅನ್ನೋರಾದರೆ ಖಂಡಿತ ಏನು ಮಾಡಿ, ನಮ್ಮ VidyaRaj EduPoint YouTube ಚಾನಲಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಸೊ ಅಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಈಸಿಯಾಗಿ ರೆಕಾರ್ಡೆಡ್ ಕ್ಲಾಸ್ ಆಗಿರ್ಬೋದು, ಲೈವ್ ಕ್ಲಾಸ್ ಆಗಿರ್ಬೋದು, ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಖಂಡಿತ ಅಲ್ಲಿ ಜಾಯ್ನ್ ಆಗಿ ಕ್ಲಾಸನ್ನು ಕೇಳಬಹುದು. ಎಸ್, ಆಗಿದ್ರೆ ಸಾಯಂಕಾಲ ಕೂಡ ಜಿ ಕೆ ಕ್ಲಾಸಸ್ ಕೂಡ ನಿಮಗೆ ಸಿಗುತ್ತೆ ಆ್ಯಂಡ್ ಸೋಷಲ್ ಸ್ಟಡಿ ಕ್ಲಾಸ್ ಕೂಡ ಸಿಗುತ್ತೆ, ಕರೆಂಟ್ ಅಫೇರ್ಸ್ ಕ್ಲಾಸ್ ಕೂಡ ಸಿಗುತ್ತೆ. ಸೊ ಮಿಸ್ ಮಾಡದೆ ಎಲ್ಲ ಕ್ಲಾಸ್ಗಳನ್ನು ವಾಚ್ ಮಾಡಿ ಅದರ ಒಂದು ಮಾಹಿತಿ ಇನ್ಫಾರ್ಮೇಷನನ್ನು ನೀವು ಪಡ್ಕೊಳ್ಳಿ. ಎಸ್, ಆಗಿದ್ರೆ ಬನ್ನಿ, ಸೂಪರ್ ಕಂಪ್ಯೂಟರ್ನ ಪಿತಾಮಹ ಬಂದು ಸೈಮನ್ ರೋಗರ್ ಕ್ರೇ ಅವರು. ಓಕೆ, ಸೈಮನ್ ರೋಗರ್ ಕ್ರೇ ಅವರು ಅಮೆರಿಕಾ ದೇಶದವರಾಗಿರ್ತಾರೆ. ಇವರು ಸೂಪರ್ ಕಂಪ್ಯೂಟರ್ನ ಪಿತಾಮಹ ಆಗಿರ್ತಾರೆ. I think ಈ ಎಲ್ಲ ಮಾಹಿತಿ ಖಂಡಿತ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮರೀದೇನೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟಲ್ಲಿ ಬರೆದು ನಮಗೆ ತಿಳಿಸಿ. Thank you so much for everyone. Thanks for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗೋಣ.